ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಪ್ರಚಲಿತ ಘಟನೆಗಳು. ಕ್ವಶನ್ ನಂಬರ್ 1, ಹಸಿರು ಶಕ್ತಿ ಮತ್ತು ಅನಿಲ ವ್ಯವಹಾರಕ್ಕಾಗಿ ಸಂಪೂರ್ಣ ಸ್ವಾಮ್ಯದ ಅಂಗಸಂಸ್ಥೆಯನ್ನು ಸ್ಥಾಪಿಸಲು ಯಾವ ಕಂಪನಿಯು ಇತ್ತೀಚೆಗೆ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯದಿಂದ ಅನುಮೋದನೆಯನ್ನು ಪಡೆದುಕೊಂಡಿದೆ? Options: Bharat Petroleum, NTPC Limited, Hindustan Petroleum, Indian Oil Corporation, ತೈಲ ಮತ್ತು ನೈಸರ್ಗಿಕ ಅನಿಲ ನಿಗಮ. ಸರಿಯಾದ ಉತ್ತರ ತೈಲ ಮತ್ತು ನೈಸರ್ಗಿಕ ಅನಿಲ ನಿಗಮ. ತೈಲ ಮತ್ತು ನೈಸರ್ಗಿಕ ಅನಿಲ ನಿಗಮ ಲಿಮಿಟೆಡ್ ಹಸಿರು ಶಕ್ತಿ ಮತ್ತು ಅನಿಲ ವ್ಯವಹಾರಕ್ಕಾಗಿ ಸಂಪೂರ್ಣ ಸ್ವಾಮ್ಯದ ಅಂಗಸಂಸ್ಥೆಯನ್ನು ಸ್ಥಾಪಿಸಲು ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಸಚಿವಾಲಯದಿಂದ ಅನುಮೋದನೆಯನ್ನು ಪಡೆದುಕೊಂಡಿದೆ. ಅಂಗಸಂಸ್ಥೆಯ ಪ್ರಸ್ತಾವಿತ ಹೆಸರು ONGC green limited ಎಂಬುದು ಕಾರ್ಪೊರೇಟ್ ವ್ಯವಹಾರಗಳ ಸಚಿವಾಲಯದ ಅನುಮೋದನೆಗೆ ಒಳಪಟ್ಟಿರುತ್ತದೆ. ನೆಕ್ಸ್ಟ್ ಕ್ವಶನ್, 2024ರ ಜನವರಿಯಲ್ಲಿ ಭಾರತದ ಅಂತಾರಾಷ್ಟ್ರೀಯ ವಿಜ್ಞಾನ ಉತ್ಸವದ 9ನೇ ಆವೃತ್ತಿಯನ್ನು ಯಾವ ನಗರದಲ್ಲಿ ನಡೆಸಲಾಯಿತು? ಆಪ್ಷನ್ಸ್: ಕೋಲ್ಕತ್ತಾ ಪಶ್ಚಿಮ ಬಂಗಾಳ, ಪುಣೆ ಮಹಾರಾಷ್ಟ್ರ, ಗಾಂಧಿನಗರ ಗುಜರಾತ್, ಫರೀದಾಬಾದ್ ಹರಿಯಾಣ, ನೋಯ್ಡಾ ಉತ್ತರ ಪ್ರದೇಶ. ಸರಿಯಾದ ಉತ್ತರ ಫರೀದಾಬಾದ್ ಹರಿಯಾಣ. ಭಾರತದ ಅಂತಾರಾಷ್ಟ್ರೀಯ ವಿಜ್ಞಾನ ಉತ್ಸವದ 9ನೇ ಆವೃತ್ತಿಯು 17ರಿಂದ 20 ಜನವರಿ 2024ರವರೆಗೆ ಹರಿಯಾಣದ ಫರೀದಾಬಾದ್ನಲ್ಲಿ ನಡೆಯಿತು. IISF 2023ನ್ನು ಕೇಂದ್ರ ವಿಷಯದ ಅಡಿಯಲ್ಲಿ ಆಯೋಜಿಸಲಾಗಿದೆ. ಅಮೃತ್ ಕಾಲ್ನಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಾರ್ವಜನಿಕ ಔಟ್ರೀಚ್ ಅತ್ಯುತ್ತಮ ತಂತ್ರಜ್ಞಾನ ಪೆವಿಲಿಯನ್ ಪ್ರಶಸ್ತಿ ವಿಭಾಗದಲ್ಲಿ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ರಕ್ಷಣಾ ಸಚಿವಾಲಯವು ಮೊದಲ ಸ್ಥಾನದಲ್ಲಿದೆ. ನೆಕ್ಸ್ಟ್ ಕ್ವಶನ್, ಭಾರತದ ಒಡಿಶಾದಿಂದ ಜಪಾನ್ಗೆ ವಾರ್ಷಿಕ 0.4 ಮಿಲಿಯನ್ ಮೆಟ್ರಿಕ್ ಟನ್ ಹಸಿರು ಅಮೋನಿಯಾವನ್ನು ಪೂರೈಸಲು IHI ಕಾರ್ಪೊರೇಷನ್ನೊಂದಿಗೆ ಯಾವ ಕಂಪನಿಯು ಇತ್ತೀಚೆಗೆ ಜನವರಿ 2024ರಲ್ಲಿ ಟರ್ಮ್ ಶೀಟ್ ಒಪ್ಪಂದಕ್ಕೆ ಸಹಿ ಹಾಕಿದೆ? Options: Lodha Group, ACME Group, Azure Power Global Limited, Aristo Pharm Limited, Petronas Group. ಸರಿಯಾದ ಉತ್ತರ ACME group. ಜನವರಿ 23, 2024ರಂದು ಭಾರತದ ACME Group aka ACME Cleantech Solutions Private Limited ಮತ್ತು ಜಪಾನ್ನ IHI corporation ವಾರ್ಷಿಕ 0.4 ಮಿಲಿಯನ್ ಮೆಟ್ರಿಕ್ ಟನ್ಗಳ ಹಸಿರು ಅಮೋನಿಯಾ ಅನ್ನು ಪೂರೈಸಲು ಟರ್ಮ್ ಶೀಟ್ ಒಪ್ಪಂದಕ್ಕೆ ಸಹಿ ಹಾಕಿದವು. ದೀರ್ಘಾವಧಿಯ ಆಧಾರದ ಮೇಲೆ ಒಡಿಶಾದಿಂದ ಈ ಒಪ್ಪಂದವು ಜಾಗತಿಕ ಹಸಿರುಮನೆ ಅನಿಲ ಹೊರಸೂಸುವಿಕೆಯನ್ನು ಕಡಿಮೆ ಮಾಡುವಲ್ಲಿ ನಿರ್ಣಾಯಕ ಕ್ರಮವಾಗಿದೆ. ಅದರ ಜೀವನ ಚಕ್ರಕ್ಕೆ ಸಮಾನವಾದ 54 ಮಿಲಿಯನ್ ಟನ್ ಕಾರ್ಬನ್ ಡೈಆಕ್ಸೈಡ್ ಅನ್ನು ಸರಿದೂಗಿಸಲು ಹೊಂದಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ಜನವರಿ 2024ರಲ್ಲಿ ಈಜಿಪ್ಟ್ನ ಅನ್ಯಾಸ್ನಲ್ಲಿ ಪ್ರಾರಂಭವಾದ ಭಾರತ ಈಜಿಪ್ಟ್ ಜಂಟಿ ವಿಶೇಷ ಪಡೆಗಳ ವ್ಯಾಯಾಮವನ್ನು ಹೆಸರಿಸಿ. ಆಪ್ಷನ್ಸ್: ಸೈಕ್ಲೋನ್ 2 ವ್ಯಾಯಾಮ ಮಾಡಿ, ವಾಯುಶಕ್ತಿ.
ಸೈಕ್ಲೋನ್ ವ್ಯಾಯಾಮ ಮಾಡಿ. ಅಷ್ಟ ಅನ್ಕೋ.
ಮತ್ತು ಅದು ಏನಂತ ಹೇಳ್ಬೇಕು?
ಹ್ಞೂ, ಈಗ ಓದಿ ಹೋಗಿದೆ ಓದಿಗ.
ಆಪ್ಷನ್ಸ್: ಸೈಕ್ಲೋನ್ ವ್ಯಾಯಾಮ ಮಾಡಿ, ವಾಯುಶಕ್ತಿ ವ್ಯಾಯಾಮ ಮಾಡಿ, ವ್ಯಾಯಾಮ ಪಶ್ಚಿಮ ಲೆಹರ್, ವ್ಯಾಯಾಮ ವಿಜಯ ಪ್ರಹಾರ್, ಶಕ್ತಿ ಗರುಡ ವ್ಯಾಯಾಮ. ಸರಿಯಾದ ಉತ್ತರ ವ್ಯಾಯಾಮ ಸೈಕ್ಲೋನ್. ಭಾರತ ಈಜಿಪ್ಟ್ ಜಂಟಿ ವಿಶೇಷ ಪಡೆಗಳ ವ್ಯಾಯಾಮದ ಎರಡನೇ ಆವೃತ್ತಿಯಾದ ಎಕ್ಸಸೈಸ್ ಸೈಕ್ಲೋನ್ 2024ರ ಜನವರಿ 22ರಂದು ಈಜಿಪ್ಟ್ನ ಅನ್ಯಾಸ್ನಲ್ಲಿ ಪ್ರಾರಂಭವಾಯಿತು. ವ್ಯಾಯಾಮವನ್ನು ಜನವರಿ 22ರಿಂದ ಫೆಬ್ರವರಿ 1, 2024ರವರೆಗೆ ನಡೆಸಲು ನಿರ್ಧರಿಸಲಾಗಿದೆ. ನೆಕ್ಸ್ಟ್ ಕ್ವಶನ್, ಇತ್ತೀಚೆಗೆ ಸರಲ್ ಸ್ವಾಧನ್ ಸುಪ್ರೀಂ ಮತ್ತು ಸ್ಮಾರ್ಟ್ ಸ್ವಾಧನ್ ಸುಪ್ರೀಂ ಎಂಬ ಎರಡು ಹೊಸ ಉತ್ಪನ್ನಗಳನ್ನು ಬಿಡುಗಡೆ ಮಾಡಿದ ವಿಮಾ ಕಂಪನಿಯನ್ನು ಹೆಸರಿಸಿ. Canara HSBC Life Insurance, ICICI Prudential Life Insurance, HDFC Life Insurance, SBI Life Insurance, Bajaj Allianz Life Insurance. ಸರಿಯಾದ ಉತ್ತರ SBI Life Insurance. SBI Life Insurance Company Limited ಎರಡು ಹೊಸ ಉತ್ಪನ್ನಗಳನ್ನು SBI life ಸರಳ ಸ್ವಾಧನ್ ಸುಪ್ರೀಂ ಮತ್ತು SBI life smart Swadhan Supreme ಬಿಡುಗಡೆ ಮಾಡಿದೆ. ಈ ಉತ್ಪನ್ನಗಳು ವ್ಯಕ್ತಿಗಳ ವಿಮಾ ಅಗತ್ಯಗಳನ್ನು ಪೂರೈಸುತ್ತವೆ ಮತ್ತು ಅವರ ಹಣಕಾಸಿನ ಬದ್ಧತೆಗಳನ್ನು ಪೂರೈಸುತ್ತವೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಭಾರತೀಯ ಕ್ರಿಕೆಟಿಗರು ಇತ್ತೀಚೆಗೆ 2022-23ರ ಅತ್ಯುತ್ತಮ ಪುರುಷರ ಅಂತಾರಾಷ್ಟ್ರೀಯ ಕ್ರಿಕೆಟಿಗ ಮತ್ತು ಅತ್ಯುತ್ತಮ ಮಹಿಳಾ ಅಂತಾರಾಷ್ಟ್ರೀಯ ಕ್ರಿಕೆಟಿಗರನ್ನು ಕ್ರಮವಾಗಿ ಗೆದ್ದಿದ್ದಾರೆ? ಆಪ್ಷನ್ಸ್: ಸೂರ್ಯಕುಮಾರ್ ಯಾದವ್ ಮತ್ತು ಶಫಾಲಿ ವರ್ಮಾ, ಶುಭ್ಮನ್ ಗಿಲ್ ಮತ್ತು ಹರ್ಮನ್ಪ್ರೀತ್ ಕೌರ್, ವಿರಾಟ್ ಕೊಹ್ಲಿ ಮತ್ತು ದೀಪ್ತಿ ಶರ್ಮಾ, ಸೂರ್ಯಕುಮಾರ್ ಯಾದವ್ ಮತ್ತು ಹರ್ಮನ್ಪ್ರೀತ್ ಕೌರ್, ಶುಭ್ಮನ್ ಗಿಲ್ ಮತ್ತು ದೀಪ್ತಿ ಶರ್ಮಾ. ಸರಿಯಾದ ಉತ್ತರ ಶುಭ್ಮನ್ ಗಿಲ್ ಮತ್ತು ದೀಪ್ತಿ ಶರ್ಮಾ. 2024ರಲ್ಲಿ ಹೈದರಾಬಾದ್ನಲ್ಲಿ ನಡೆದ ಭಾರತೀಯ ಕ್ರಿಕೆಟ್ ನಿಯಂತ್ರಣ ಮಂಡಳಿ ಪ್ರಶಸ್ತಿಗಳಲ್ಲಿ 2022-23ರ ಅತ್ಯುತ್ತಮ ಪುರುಷರ ಅಂತಾರಾಷ್ಟ್ರೀಯ ಕ್ರಿಕೆಟ್ ಶುಭ್ಮನ್ ಗಿಲ್ ಗೆದ್ದಿದ್ದಾರೆ. ದೀಪ್ತಿ ಶರ್ಮಾ 2022-23ರ ಅತ್ಯುತ್ತಮ ಮಹಿಳಾ ಅಂತಾರಾಷ್ಟ್ರೀಯ ಕ್ರಿಕೆಟಿಗ ಪ್ರಶಸ್ತಿಯನ್ನು ಗೆದ್ದಿದ್ದಾರೆ. ಕಳೆದ ನಾಲ್ಕು ಋತುಗಳ 2019ರಿಂದ 20, 2020ರಿಂದ 21, 2022ರಿಂದ 22 ಮತ್ತು 2022ರಿಂದ 23 BCCI ಪ್ರಶಸ್ತಿಗಳನ್ನು 2024ರ ಪ್ರಶಸ್ತಿ ಸಮಾರಂಭದಲ್ಲಿ ಜಂಟಿಯಾಗಿ ನೀಡಲಾಯಿತು. ನೆಕ್ಸ್ಟ್ ಕ್ವಶನ್, ಕಂಪ್ಯೂಟರ್ ಏಜ್ ಮ್ಯಾನೇಜ್ಮೆಂಟ್ ಸರ್ವಿಸಸ್ ಲಿಮಿಟೆಡ್ನಲ್ಲಿ ಪಾವತಿಸಿದ ಷೇರು ಬಂಡವಾಳದ 2.01% ಅನ್ನು ಇತ್ತೀಚೆಗೆ ಮಾರಾಟ ಮಾಡಿದ ಬ್ಯಾಂಕನ್ನು ಹೆಸರಿಸಿ. ರು 252.34 ಕೋಟಿ. Options: ICICI Bank, HDFC Bank, YES Bank, IndusInd Bank, Axis Bank. ಸರಿಯಾದ ಉತ್ತರ HDFC Bank. HDFC Bank Limited Chennai ಮೂಲದ ಕಂಪ್ಯೂಟರ್ ಏಜ್ ಮ್ಯಾನೇಜ್ಮೆಂಟ್ ಸರ್ವಿಸಸ್ ಲಿಮಿಟೆಡ್ನಲ್ಲಿ ಪಾವತಿಸಿದ ಷೇರು ಬಂಡವಾಳದ 2.01%ನ್ನು ಎಲ್ಲ ನಗದು ಪರಿಗಣನೆಗೆ ರು 252.34 ಕೋಟಿ. ಇದು 25 ಆಗಸ್ಟ್ 2023 ಮತ್ತು 23 ಜನವರಿ 2024ರ ನಡುವೆ CAMSನಲ್ಲಿ HDFC ಬ್ಯಾಂಕ್ನ ಷೇರುಗಳನ್ನು 5.95%ರಿಂದ 3.94ಕ್ಕೆ ಇಳಿಸಿತು. ನೆಕ್ಸ್ಟ್ ಕ್ವಶನ್, ಜನವರಿ 2024ರಲ್ಲಿ ಡ್ಯಾಶ್ ತನ್ನ ದಿನನಿತ್ಯದ ರಾಷ್ಟ್ರೀಯ ಪ್ರತಿರಕ್ಷಣೆ ಕಾರ್ಯಕ್ರಮದಲ್ಲಿ ಮಲೇರಿಯಾ ಲಸಿಕೆಯನ್ನು ಸಂಯೋಜಿಸಿದ ವಿಶ್ವದ ಮೊದಲ ದೇಶವಾಯಿತು. Options: Republic of Uganda, Mozambique, Republic of Ghana, Tanzania, Republic of Cameroon. ಸರಿಯಾದ ಉತ್ತರ ಕ್ಯಾಮರೂನ್ ಗಣರಾಜ್ಯ. ಸೆಂಟ್ರಲ್ ಆಫ್ರಿಕನ್ ದೇಶವಾದ ಕ್ಯಾಮರೂನ್ ಗಣರಾಜ್ಯವು ತನ್ನ ದಿನನಿತ್ಯದ ರಾಷ್ಟ್ರೀಯ ಪ್ರತಿರಕ್ಷಣೆ ಕಾರ್ಯಕ್ರಮದಲ್ಲಿ ಮಲೇರಿಯಾ ಲಸಿಕೆಯನ್ನು ಸಂಯೋಜಿಸಿದ ವಿಶ್ವದ ಮೊದಲ ದೇಶವಾಗಿದೆ. ಕ್ಯಾಮರೂನ್ RTS S AS01 ಲಸಿಕೆಯನ್ನು ಬಳಸುತ್ತದೆ. ಇದು ಚಿಕ್ಕ ಮಕ್ಕಳಲ್ಲಿ ಮಲೇರಿಯಾವನ್ನು ಗಣನೀಯವಾಗಿ ಕಡಿಮೆ ಮಾಡುತ್ತದೆ ಎಂದು ಪ್ರದರ್ಶಿಸಿದ ಏಕೈಕ ಲಸಿಕೆಯಾಗಿದೆ. Next question.
2024ರ ಜನವರಿಯಲ್ಲಿ ಕುವೈತ್ನಲ್ಲಿ ನಡೆದ ಏಷ್ಯನ್ ಶಾಟ್ಗನ್ ಚಾಂಪಿಯನ್ಶಿಪ್ 2024ರಲ್ಲಿ ಭಾರತ ಎಷ್ಟು ಪದಕಗಳನ್ನು ಗೆದ್ದಿದೆ?
ಆಪ್ಷನ್ಸ್: 12, 8, 6, 10, 5. ಸರಿಯಾದ ಉತ್ತರ 8 ಪದಕಗಳು. ಜನವರಿ 12ರಿಂದ 22ರವರೆಗೆ ಕುವೈಟ್ನ ಕುವೈತ್ ಸಿಟಿಯಲ್ಲಿರುವ Sheikh Sabah Al Ahmad Olympic shooting ಕಾಂಪ್ಲೆಕ್ಸ್ನಲ್ಲಿ ನಡೆದ ಏಷ್ಯನ್ ಶಾಟ್ಗನ್ ಚಾಂಪಿಯನ್ಶಿಪ್ 2024ರಲ್ಲಿ ಭಾರತೀಯ ತಂಡವು 8 ಪದಕಗಳನ್ನು, 1 ಚಿನ್ನ, 3 ಬೆಳ್ಳಿ ಮತ್ತು 4 ಕಂಚು ಗೆದ್ದಿದೆ. 2024 ಭಾರತ 8 ಪದಕಗಳೊಂದಿಗೆ ಪದಕ ಪಟ್ಟಿಯಲ್ಲಿ 5ನೇ ಸ್ಥಾನದಲ್ಲಿದ್ದರೆ, ಚೀನಾ 13 ಪದಕಗಳೊಂದಿಗೆ 5 ಚಿನ್ನ, 6 ಬೆಳ್ಳಿ ಮತ್ತು 2 ಕಂಚು ಮೊದಲ ಸ್ಥಾನವನ್ನು ಪಡೆದುಕೊಂಡಿದೆ. ನೆಕ್ಸ್ಟ್ ಕ್ವಶನ್, 24ನೇ ಜನವರಿ 2024ರಂದು ಜಗತ್ತಿನಾದ್ಯಂತ ಆಚರಿಸಲಾದ ವಿಶ್ವಸಂಸ್ಥೆಯ ಇಂಟರ್ನ್ಯಾಷನಲ್ ಡೇ ಆಫ್ ಎಜುಕೇಷನ್ 2024ರ ವಿಷಯ ಯಾವುದು? ಆಪ್ಷನ್ಸ್: ಜನರಲ್ಲಿ ಹೂಡಿಕೆ ಮಾಡಲು ಶಿಕ್ಷಣಕ್ಕೆ ಆದ್ಯತೆ ನೀಡಿ, ಕೋರ್ಸ್ ಬದಲಾಯಿಸುವುದು ಶಿಕ್ಷಣವನ್ನು ಪರಿವರ್ತಿಸುವುದು, ಶಾಶ್ವತ ಶಾಂತಿಗಾಗಿ ಕಲಿಕೆ, ಶಿಕ್ಷಣವನ್ನು ಪರಿವರ್ತಿಸುವುದು, ನಮ್ಮ ಭವಿಷ್ಯವನ್ನು ನಿರ್ಮಿಸುವುದು. ಕೋವಿಡ್-19 ಪೀಳಿಗೆಗೆ ಶಿಕ್ಷಣವನ್ನು ಮರುಪಡೆಯುವುದು ಮತ್ತು ಪುನಶ್ಚೇತನಗೊಳಿಸುವುದು. ಸರಿಯಾದ ಉತ್ತರ ಶಾಶ್ವತ ಶಾಂತಿಗಾಗಿ ಕಲಿಕೆ. ಆರನೇ ವಿಶ್ವಸಂಸ್ಥೆಯ ಇಂಟರ್ನ್ಯಾಷನಲ್ ಡೇ ಆಫ್ ಎಜುಕೇಷನ್ 2024ನ್ನು 2024ರಿಂದ ಜನವರಿ 24ರಂದು ಶಾಶ್ವತ ಶಾಂತಿಗಾಗಿ ಕಲಿಕೆ ಎಂಬ ವಿಷಯದೊಂದಿಗೆ ಶಿಕ್ಷಣದ ಪಾತ್ರವನ್ನು ಆಚರಿಸಲು ಪ್ರಪಂಚದಾದ್ಯಂತ ಆಚರಿಸಲಾಯಿತು. ಶಾಂತಿ ಮತ್ತು ಅಭಿವೃದ್ಧಿಯಲ್ಲಿ 24 ಜನವರಿ 2019ರಂದು ಒಂದನೇ ಅಂತಾರಾಷ್ಟ್ರೀಯ ಶಿಕ್ಷಣ ದಿನವನ್ನು ಆಚರಿಸಲಾಯಿತು. ಇದೇ ರೀತಿ ಪ್ರತಿದಿನದ ಪ್ರಚಲಿತ ಘಟನೆಗಳ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.